ಜೋರಾಗಿ ಚಪ್ಪಾಳೆಯೊಂದಿಗೆ ಎಲ್ಲ ಸಂವಿಧಾನ ನಾಯಕರಾಗಿ ಕಾರ್ಯಕ್ರಮಕ್ಕೆ ಮತ್ತು ಅದೇ ರೀತಿಯಾಗಿ ಬಯಸ್ತಾ ಇದ್ದೇವೆ. ನಮ್ಮ ಸುರೇಶ್ ಮೌರ್ಯ ಬಸವ ಕಲ್ಯಾಣ್ ಚಪ್ಪಾಳೆಯೊಂದಿಗೆ ಇವರಿಗೆ ತುಂಬಾ
ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಸವ ಅಂಬೇಡ್ಕರ್ ಅವರನ್ನು, ಎಲ್ಲ ಮಹಾಪುರುಷರನ್ನು, ದಾರ್ಶನಿಕರನ್ನು ಸ್ಮರಿಸುತ್ತಾ ಇಂದಿನ ಈ ವಿಶಿಷ್ಟವಾದಂಥ ಅಪೂರ್ವವಾದಂಥ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಎಲ್ಲ ಬಂತೇಜಿಗಳಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಮ್ಮ ಸಹೋದರ ಸಹೋದರಿಯರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳೇ, ಬಂಧುಗಳೇ, ನಿಮ್ಮೆಲ್ಲರಿಗೆ ಇವತ್ತಿನ ಸಂವಿಧಾನ ದಿನಾಚರಣೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು, ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು 15 ಆಗಸ್ಟ್ 1947. ಆದರೆ ನಾವು ನಮ್ಮದೇ ಆದಂಥ ಸಂವಿಧಾನವನ್ನು ರಚನೆ ಮಾಡಿ ಅದನ್ನು ಅಳವಡಿಸಿಕೊಂಡಂಥದ್ದು 26ನೇ ಜನವರಿ 1950. ಆದರೆ ನಮ್ಮ ಸಂವಿಧಾನ ರಚನೆ ಸಮಿತಿಯ ನಮ್ಮ ಅಧ್ಯಕ್ಷರಾದಂಥ ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧ್ಯಕ್ಷರಾದ ಮೇಲೆ ಸುಮಾರು ಅವರು ಎಲ್ಲ ಇವತ್ತು ಸದಸ್ಯರ ಜೊತೆಯಲ್ಲಿ ಸುದೀರ್ಘವಾದಂಥ ಒಂದು ಚರ್ಚೆಯನ್ನು ಮಾಡಿ, ಜಗತ್ತಿನಾದ್ಯಂತ ಇರುವಂತ ಎಲ್ಲ ಸಂವಿಧಾನವನ್ನು ಅಧ್ಯಯನ ಮಾಡಿ, ಇವತ್ತ ಸಂವಿಧಾನವನ್ನು ಇವತ್ತೇನು ಅವರು ಅಂಗೀಕಾರ ಮಾಡಿದಂಥದ್ದು, ಅಂಗೀಕಾರ ಮಾಡಿದಂಥ ದಿವಸ ಯಾವುದಪ್ಪ ಅಂತ ಹೇಳಿದ್ರೆ ಅದು ನವೆಂಬರ್ 26, 1949. ಅದು ಅಂಗೀಕಾರ ಮಾಡಿ ಎಲ್ಲರದು ಸಹಿ ಆಗಿ ಅಕ್ಸೆಪ್ಟ್ ಮಾಡಿ ಜಾರಿಗೆ ಬಂದಂಥದ್ದು ಮಾತ್ರ ಇವತ್ತು 26 ಜನವರಿ 1950. ಅದಕ್ಕೆ ನಾವೆಲ್ಲ ಸೇರಿ ಇವತ್ತು ಸಂವಿಧಾನದ ಅಂಗೀಕಾರ ದಿನಾಚರಣೆ, ಸಂವಿಧಾನ ದಿನಾಚರಣೆ ಅಂತೇಳಿ ಆಯೋಜನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಬಹಳ ಅದ್ದೂರಿಯಿಂದ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಬಂದಿದ್ದೇವೆ. ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ, ನಮಗೆ ನಮ್ಮ ದೇಶದ ಸಂವಿಧಾನ ಇವತ್ತು ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಲಿಖಿತವಾಗಿ ಎಲ್ಲಕ್ಕಿಂತ ಬೃಹತ್ತಾದಂಥ ಒಂದು ದೊಡ್ಡದಾದಂಥ ಲಿಖಿತ ಸಂವಿಧಾನ ಯಾವುದಾದ್ರೂ ಇದ್ರೆ ಅದು ಭಾರತೀಯ ಸಂವಿಧಾನ ಅಂತ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದು.
ಅದಕ್ಕೆ ಅದು ನಮ್ಮೆಲ್ಲರಿಗೆ ಪರಮೋಚ್ಚವಾಗಿದೆ. ನಮ್ಮ ಸಂವಿಧಾನದಲ್ಲಿ ಎಲ್ಲವೂ ಇದೆ. ಈ ದೇಶದಲ್ಲಿ ನೋಡಿ, ಸಾವಿರಾರು ಜಾತಿಗಳಿದ್ದಾವೆ, ಅನೇಕ ಧರ್ಮಗಳಿದ್ದಾವೆ, ಅನೇಕ ಪಂಗಡಗಳಿದ್ದಾವೆ. ಇವತ್ತಿಲ್ಲಿನಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಅನೇಕ ರಾಜ್ಯಗಳಿದ್ದಾವೆ. ನಮ್ಮ ಉಡುಗೆ ತೊಡುಗೆ, ಭಾಷೆ ಎಲ್ಲವೂ ಭಿನ್ನ ಭಿನ್ನ ಆಗಿದ್ರು ನಾವೆಲ್ಲರೂ ವಿವಿಧತೆಯಲ್ಲಿ ಏಕತೆ ಅಂತ ಹೇಳ್ತೇವೆ. ಅಂದರೆ ನಾವೆಲ್ಲರೂ ಸಹೋದರತ್ವ, ಸಹಬಾಳ್ವೆಯಿಂದ ಇರಬೇಕು ಅನ್ನೋಂಥದ್ದು. ನಮ್ಮ ಸಂವಿಧಾನದಲ್ಲಿ ಎಲ್ಲರಿಗೂ ಸರಿ ಸಮಾನವಾದಂತಹ ಹಕ್ಕುಗಳಿದ್ದಾವೆ. ಎಲ್ಲರಿಗೂ ಒಂದೇ ಒಂದು ಮತ. ಯಾರು ಅವನ ಸಿಪಾಯಿ ಇರ್ಬೋದು, ಅವನ ರಾಷ್ಟ್ರಪತಿನೇ ಇರ್ಬೋದು, ಆದರೆ ಮತದಾನದ ಮೌಲ್ಯ ಏನಿದೆ ಎಲ್ಲರದು ಒಂದೇ ಇದೆ. ಅವರಿಗೊಂದು ಇವರಿಗೊಂದು ಅಂತಿಲ್ಲ. ಇವತ್ತೆಲ್ಲರಿಗೂ ಸಾಮಾಜಿಕ ನ್ಯಾಯ, ನಮ್ಮ ದೇಶದಲ್ಲಿರುವಂತ ಎಲ್ಲಾ ಜನರು ಸರಿ ಸಮಾನವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಹೇಳಿ ಸಮಾಜದಲ್ಲಿರುವಂತ ಕಟ್ಟ ಕಡೆ ವ್ಯಕ್ತಿ, ಕಡೆ ವ್ಯಕ್ತಿಗೂ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಇವತ್ತು ರೀತಿಯಲ್ಲಿ ಇವತ್ತು ಆರ್ಥಿಕ ನ್ಯಾಯ, ಪ್ರತಿಯೊಬ್ಬರು ಆರ್ಥಿಕವಾಗಿ ಅಭ್ಯುದಯ ಆಗಬೇಕು, ಸಶಕ್ತರಾಗಬೇಕು ಅನ್ನುವಂಥದ್ದು. ಇವತ್ತು ರಾಜಕೀಯ ನ್ಯಾಯ, ರಾಜಕೀಯ ನ್ಯಾಯ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಗ್ರಾಮ ಪಂಚಾಯತಿಯಿಂದ ಲೋಕಸಭೆವರೆಗೂ ಪ್ರಾತಿನಿಧ್ಯ ಸಿಗಬೇಕು ಅನ್ನುವಂಥದ್ದು. ಎಲ್ಲಾ ಸಮುದಾಯದವರಿಗೆ ಇವತ್ತು ಅದರಲ್ಲಿ ಅವಕಾಶ ಸಿಗಬೇಕು ಅನ್ನುವಂಥದ್ದು. ವ್ಯಕ್ತಿ ಗೌರವ ಎಲ್ಲರಿಗೆ ಇವತ್ತು ಪ್ರತಿಯೊಬ್ಬರು ಆತ್ಮ ಗೌರವದಿಂದ ಈ ದೇಶದಲ್ಲಿ ಬಾಳ್ಬೇಕು ಅನ್ನುವಂಥದ್ದು. ಅದ್ರ ಜೊತೆಯಲ್ಲಿ ಎಲ್ಲರಿಗೆ ಇವತ್ತೇನು ತಮ್ಮ ತಮ್ಮ ಧರ್ಮದ ಆಚರಣೆ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ಸಮಾನವಾದಂತಹ ಹಕ್ಕುಗಳಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ವ್ಯಕ್ತಿ ಸ್ವಾತಂತ್ರ್ಯ ಇದೆ. ಅಂದರೆ ನೀವೇನ್ ಬೇಕು ಅದನ್ನು ಮಾಧ್ಯಮದಲ್ಲಿ ಪ್ರಕಟಣೆ ಮಾಡುವಂಥದ್ದು, ಇದ್ದ ಸರ್ಕಾರಗಳ ಬಗ್ಗೆ ಎಲ್ಲಾದ್ರೂ ಲೋಪದೋಷಗಳಿದ್ರೆ ಟೀಕೆ ಟಿಪ್ಪಣಿ ಮಾಡುವಂಥದ್ದು, ನೀವೆಲ್ಲ ಎಲ್ಲಿ ಬೇಕು ಅಲ್ಲಿ ವಾಸ್ತವ್ಯ ಮಾಡುವಂಥದ್ದು, ಯಾವುದೇ ವೃತ್ತಿ ಮಾಡುವಂಥದ್ದು. ಹೀಗಾಗಿ ಯಾರು ಮೇಲಲ್ಲ ಯಾರು ಕೀಳಲ್ಲ ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಇಲ್ಲಿ ಸಮಾಜದಲ್ಲಿ ಸಹೋದರತ್ವ, ಸಹಬಾಳ್ವೆ, ಈ ದೇಶದ ಏಕತೆ, ಅಖಂಡತೆಯನ್ನು, ಸಮಗ್ರತೆಯನ್ನು ಕಾಪಾಡಿಕೊಂಡು ಹೋಗುವಂಥದ್ದು, ಒಗ್ಗಟ್ಟನ್ನು ಕಾಪಾಡಿಕೊಂಡು ಹೋಗುವಂಥದ್ದು ಇದು ನಮ್ಮ ಸಂವಿಧಾನ ಹೇಳ್ತದೆ. ಇವತ್ತು ಈ ದೇಶಕ್ಕೆ ನಮ್ಮದೇ ಆದಂತಹ ಕಾಯ್ದೆ ಕಾನೂನುಗಳನ್ನು ಅಳವಡಿಸಿಕೊಂಡು ನಾವು ಶಾಸನ ಮಾಡ್ತಕ್ಕಿರ್ತಕ್ಕಂಥದ್ದು 75 ವರ್ಷಗಳು ಕಳೆದು ಹೋಗಿದ್ದಾವೆ. ಈಗ 76ನೇ ವರ್ಷ ಬರ್ತಾ ಇದೆ. ಈ 75 ವರ್ಷಗಳಲ್ಲಿ ಸಾಕಷ್ಟು ನಾವು ಸಾಧನೆಯನ್ನು ಮಾಡಿದ್ದೇವೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ, ವಿಜ್ಞಾನ, ತಂತ್ರಜ್ಞಾನ, ಕೃಷಿಯಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ. ಸ್ವಾತಂತ್ರ್ಯ ಬಂದಾಗ ಏನಿತ್ತು? ಈ ದೇಶದಲ್ಲಿ ಏನೂ ಇರಲಿಲ್ಲ. ಬ್ರಿಟಿಷರು ಎಲ್ಲಾ ಕೊಳ್ಳೆ ಹೊಡ್ಕೊಂಡು ಹೋಗಿದ್ರು.
ಇವತ್ತು ಯಾವುದೇ ಸಂಪತ್ತಿರಲಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತೇನು ಜವಾಹರ್ಲಾಲ್ ನೆಹರೂಜಿಯವರ ಮೊದಲನೇ ಪ್ರಧಾನಮಂತ್ರಿಗಳು ಇವತ್ತು ಸಂವಿಧಾನಬದ್ಧವಾಗಿ ಇವತ್ತು ನಮ್ಮದೇ ಆದಂತ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಎಲ್ಲಿ 30 ಕೋಟಿ ಜನರಿಗೆ ಆಹಾರ ಧಾನ್ಯಗಳಿರಲಿಲ್ಲ, ಈಗ 140 ಕೋಟಿ ಜನರಿಗೂ ಆಹಾರ ಧಾನ್ಯಗಳು ಉತ್ಪಾದನೆ ಮಾಡಿ ರಫ್ತು ಮಾಡುವಂತ ಸಾಮರ್ಥ್ಯ ಬಂದಿದೆ. ಇವತ್ತು ನೋಡಿ, ಸಂಪರ್ಕ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದ್ದೇವೆ. ಅಂಗೈಯಲ್ಲಿ ಜಗತ್ತು ಅನ್ನುವಂಥ ರೀತಿಯಲ್ಲಿ ಇಡೀ ದೇಶದ ಜಗತ್ತಲ್ಲಿ ಏನೇನು ನಡೀತಾ ಇದೆ ಕೂತಲ್ಲೇ ನೋಡ್ತೀವಿ, ಕೇಳ್ತೀವಿ. ಒಂದು ಇವತ್ತು ಸೂಜಿ ತಯಾರು ಮಾಡೋದು ಕಷ್ಟ ಆಯ್ತು, ನ್ಯೂಕ್ಲಿಯರ್ ಬಾಂಬ್ ತಯಾರು ಮಾಡುವಂತ ಸಾಮರ್ಥ್ಯ ಇವತ್ತು ನಮ್ಮಲ್ಲಿದೆ. ಅನೇಕ ಇವತ್ತು ಅಣೆಕಟ್ಟುಗಳು ಮಾಡಿದ್ದೇವೆ. ಬಾಹ್ಯಾಕಾಶಕ್ಕೆ ನಮ್ಮವರು ಹೋಗ್ತಾ ಇದ್ದಾರೆ, ಇಂಜಿನಿಯರ್ಗಳು ತಯಾರಾಗಿದ್ದಾರೆ, ಡಾಕ್ಟರ್ ತಯಾರಾಗಿದ್ದಾರೆ, ಪರಿಣಿತರು ತಯಾರಾಗಿದ್ದಾರೆ. ರೈತರ ಮಕ್ಕಳು, ಬಡವರ ಮಕ್ಕಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಏನು ಮಕ್ಕಳಿದ್ದಾರೆ, ಅವರೆಲ್ಲರೂ ಇವತ್ತು ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. IAS ಆಗಿದ್ದಾರೆ, IPS ಆಗಿದ್ದಾರೆ. ಇದೆಲ್ಲ ಯಾರ್ದು ಕಮಾಲಿದೆ? ಇದೆಲ್ಲ ಸಂವಿಧಾನದ ಶಕ್ತಿ ಅಂತ ಹೇಳಿ ಹೇಳ್ಬೋದು. ಸಂವಿಧಾನದ ಶಕ್ತಿಯಿಂದ ಇವತ್ತು ಇಷ್ಟೊಂದು ಪರಿವರ್ತನೆ ಆಗಿದೆ, ಇಷ್ಟೊಂದು ಬದಲಾವಣೆ ಆಗಿದೆ. ಇನ್ನೂ ಆಗ್ಬೇಕಾದಂಥದ್ದು ಬಹಳ ಇದೆ. ಇನ್ನೂ ಬಡತನ ಇದೆ, ಇನ್ನೂ ಜಾತೀಯತೆ ಇದೆ, ಇನ್ನೂ ಮಕ್ಕಳಿಗೆ ರಕ್ಷಣೆ ಇಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಗುಡ್ಡಗಾಡು ಪ್ರದೇಶದಲ್ಲಿರುವಂತಹ ಜನ ಕಷ್ಟದಲ್ಲಿದ್ದಾರೆ, ಶೋಷಣೆ ಆಗ್ತದೆ, ಜಾತೀಯತೆ ಇದೆ, ಧರ್ಮಾಂಧತೆ ಇದೆ. ಇವತ್ತು ಅನೇಕ ಕಾಯ್ದೆಗಳು, ಸಂವಿಧಾನ ವಿರೋಧಿ ಕಾಯ್ದೆಗಳು ಬರ್ತಾ ಇದೆ. ಇವತ್ತಿಗೂ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಹೊಡೆದಾಳುವ ನೀತಿ ಅನುಸರಿಸುವಂತ ಇವತ್ತೇನು ಕೋಮುವಾದಿ ಶಕ್ತಿಗಳು ಹುಚ್ಚೆದ್ದು ಕುಣಿತಾ ಇದ್ದಾವೆ. ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಹೀಗಾಗಿ ಬಡವರು ಬಡವರು ಆಗ್ತಾ ಇದ್ದಾರೆ, ಅಗರ್ಭ ಶ್ರೀಮಂತರು ಶ್ರೀಮಂತರು ಆಗ್ತಾ ಇದ್ದಾರೆ. ಬಡವರ ಶ್ರೀಮಂತರ ನಡುವೆ ಮಧ್ಯೆ ಬಹಳ ದೊಡ್ಡ ಗ್ಯಾಪ್ ಆಗ್ತಾ ಇದೆ. ಇದೆಲ್ಲವನ್ನು ನಿವಾರಣೆ ಮಾಡಬೇಕು ಅಂತ ಹೇಳಿದ್ರೆ ಈ ಸಂವಿಧಾನ ಉತ್ತಮವಾಗಿ ಒಳ್ಳೆ ರೀತಿಯಿಂದ ಇದನ್ನು ಅನುಷ್ಠಾನ ಮಾಡುವಂಥದ್ದು, ಜಾರಿ ತರುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಒಂದು ಸಂವಿಧಾನ ಬಹಳ ಚೆನ್ನಾಗಿರ್ಬೋದು, ಒಂದು ಸಂವಿಧಾನ ಬಹಳ ಚೆನ್ನಾಗಿದ್ರು ಸಂವಿಧಾನ ಅನುಷ್ಠಾನ ಮಾಡುವಂತಹ ವ್ಯಕ್ತಿಗಳು ಕೆಟ್ಟವರಾಗಿದ್ರೆ ಅದು ಕೆಟ್ಟದ್ದೇ ಆಗ್ತದೆ. ಅದಕ್ಕೆ ಇವತ್ತು ಎಲ್ಲರ ಜವಾಬ್ದಾರಿ ಇದೆ. ಯಾರಿಗೆ ನಾವು ಆಯ್ಕೆ ಮಾಡ್ತೀವಿ, ಇವತ್ತು ಯಾರ ತತ್ವ ಸಿದ್ಧಾಂತಗಳು ಏನಿದೆ ಅದನ್ನು ಅರ್ಥ ಮಾಡಿಕೊಂಡು ಇವತ್ತು ನಾವು ಬಹಳಷ್ಟು ಆಲೋಚನೆ ಮಾಡಿ ನಮ್ಮ ಜವಾಬ್ದಾರಿಯನ್ನು ನಾವು ನಿಭಾಯಿಸಬೇಕಾದ ಆಗುವಂತ ಒಂದು ಪರಿಸ್ಥಿತಿ ಇದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಕ್ಕಿಂತ ಹೆಚ್ಚಿನ ಒಂದು ಮಹತ್ವ ಶಿಕ್ಷಣ, ಸಂಘಟನೆ, ಸಂಘರ್ಷ ಕೊಟ್ಟಿದ್ದಾರೆ. ಇವತ್ತು ಅವರು ಹೇಳ್ತಾರೆ, ಇವತ್ತು ಯಾರು ಜಾತಿ ವಿನಾಶ ಆಗ್ಬೇಕು ಅನ್ನೋಂಥದ್ದು ಅಂತವರು, ಯಾರು ಜಾತಿ ಹೋಗ್ಬೇಕು ಅಂತ ಹೇಳ್ತಾರೆ ಅಂತವರೆಲ್ಲರೂ ಇವತ್ತು ಸೇರಿ ತಳವರ್ಗದವರಿಗೆ ಸುಶಿಕ್ಷಿತರನ್ನಾಗಿ ಮಾಡಿದ್ರೆ ಅಂತ ಹೇಳಿದ್ರೆ ಈ ಜಾತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಇವತ್ತೆಲ್ಲಕ್ಕಿಂತ ಹೆಚ್ಚಿನ ಒಂದು ಮಹತ್ವ ಜ್ಞಾನಾಧಾರಿತವಾದಂತಹ ಸಮಾಜ ಇದೆ. ಎಲ್ಲಿ ಇವತ್ತು ಯಾವ ರೀತಿಯಲ್ಲಿ ನಾಲೆಜ್ is power ಅಂತ ಹೇಳ್ತೀವಿ, ಜ್ಞಾನವೇ ಶಕ್ತಿ.
ಆ ರೀತಿಯಲ್ಲಿ ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲದಲ್ಲಿ ಅವ್ರಿಗೆ ಎಷ್ಟೇ ಕಷ್ಟ, ನಷ್ಟ, ಅವಮಾನ ಎಲ್ಲವನ್ನೂ ಸಹಿಸಿಕೊಂಡು ಇವತ್ತು ದಿನದ 14 ತಾಸು, 16 ತಾಸು ವಿದ್ಯಾಭ್ಯಾಸ ಮಾಡಿ ಅವರ ಏನು ಇವತ್ತು ಸ್ವಗೃಹ ಇತ್ತು ಬೊಂಬೆ ಮುಂಬೈನಲ್ಲಿ, ಅದರಲ್ಲಿ ಅರ್ಧ ಮನೆ ಬರೀ ಬುಕ್ಗಳೇ ಇದ್ದವರು. ಬಹಳ ಅವರು ಪುಸ್ತಕಗಳಿಗೆ ಬಹಳ ಪ್ರೀತಿ ಮಾಡ್ತಾ ಇದ್ರು. ಆ ಒಂದು ಅವರಿಗೆ ರಾಜ್ಯಶಾಸ್ತ್ರ, ತತ್ವಶಾಸ್ತ್ರ, ಇವತ್ತು ಎಲ್ಲವನ್ನು, ಸಮಾಜಶಾಸ್ತ್ರ ಎಲ್ಲವನ್ನು ಅರ್ಥ ಮಾಡಿಕೊಂಡು ಎಲ್ಲದರಲ್ಲಿ ಪರಿಣಿತರಾಗಿ ತರ್ಕಬದ್ಧವಾಗಿ ಯಾರು ಎಷ್ಟೇ ಪಂಡಿತರು ಬಂದರೂ ಅವ್ರ ಜೊತೆಯಲ್ಲಿ ಇವತ್ತು ವಾದ ಮಾಡಿ ತನ್ನದೇನಿದೆ ಅಂತೇಳಿ ಹೇಳಿ ಇವತ್ತು ಸಬೂತು ಸಹಿತವಾಗಿ ಅವರಿಗೆ ಮನದಟ್ಟು ಮಾಡಿಕೊಡುವಂತಹ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇತ್ತು. ಅದಕ್ಕೆ ಅವರು ಇಡೀ ಜಗತ್ತೇ ಇವತ್ತು ಅವರಿಗೆ ಕೊಂಡಾಡ್ತದೆ. ಜಗತ್ತಿಗೆ ಬೆಳಕು ಕೊಟ್ಟಂತವ್ರು ಅಂತ ನಾವು ಹೇಳ್ತೀವಿ. ಒಂದೇ ಸಮುದಾಯಕ್ಕಲ್ಲ, ಎಲ್ಲಾ ಸಮುದಾಯಕ್ಕೆ ನ್ಯಾಯ ಕೊಟ್ಟಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ಆತ್ಮೀಯ ಬಂಧುಗಳ, ಇವತ್ತು ನಾನು ಹೆಚ್ಚಿನ ಮಾತನಾಡೋದಿಲ್ಲ. ನಮ್ಮ ಕರ್ತವ್ಯ ಏನಿದೆ? ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳಿದ್ದಾವೆ, ಮೂಲಭೂತ ಕರ್ತವ್ಯಗಳು ಇದ್ದಾವೆ. ನಮ್ಗೆ ಹಕ್ಕಿದೆ ಅಂದ್ರೆ ಕರ್ತವ್ಯನೂ ಇರ್ಬೇಕಲ್ಲ. ನಾವು ಕಾಯ್ದೆ ಕಾನೂನನ್ನು ಪಾಲನೆ ಮಾಡುವಂಥದ್ದು ನಮ್ಮ ಕರ್ತವ್ಯ. ಹೀಗಾಗಿ ಇವತ್ತೇನು ಹಿಂದೆ 2,500 ವರ್ಷಗಳ ಹಿಂದೆ ಗೌತಮ್ ಬುದ್ಧರವರು ಆಸೆ ದುಃಖಕ್ಕೆ ಮೂಲ ಅಂತ ಹೇಳಿ ಅವರೇನು ಸಮಸಮಾಜ ನಿರ್ಮಾಣ ಮಾಡಲಿಕ್ಕೆ ಎಲ್ಲಾ ತ್ಯಾಗ ಮಾಡಿ, ಘೋರ ತಪಶ್ಚರ್ಯ ಮಾಡಿ, ಬಿಕ್ಕುಗಳ ಒಂದು ತಂಡವನ್ನೇ ಕಟ್ಟಿಕೊಂಡು ಮನೆ ಮನೆಗೆ ಹೋಗಿ ಧಾರ್ಮಿಕ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾರೆ. ಅಷ್ಟಾಂಗ ಮಾರ್ಗದ ಮುಖಾಂತರ ಒಂದು ರೀತಿಯಲ್ಲಿ ಸಮಾಧಿ ಅಂತ ಹೇಳಿದ್ರೆ ಜ್ಞಾನೋದಯ ಮಾಡಿಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ಅವರು ಪ್ರಯತ್ನವನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ 800 ವರ್ಷ, 850 ವರ್ಷಗಳ ಹಿಂದೆ ಬಸವಣ್ಣನವರು ಇದೇ ಬಸವ ಕಲ್ಯಾಣದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ, ಸಹೋದರತ್ವ, ಸಹಬಾಳ್ವೆ ತಳಹದಿಯ ಮೇಲೆ ಭವ್ಯವಾದಂತಹ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಕಂದಾಚಾರದ ವಿರುದ್ಧ ಹೋರಾಟ ಮಾಡ್ತಾರೆ, ಮೌಢ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಸ್ತ್ರೀಯರಿಗೆ ಸಮಾನತೆ ಘೋಷಣೆ ಮಾಡ್ತಾರೆ. ವಚನ ಸಾಹಿತ್ಯ ಇಡೀ ಸಾಹಿತ್ಯ ಲೋಕಕ್ಕೆ ಅದ್ಭುತವಾದಂತಹ ಒಂದು ಕೊಡುಗೆ ಅಂತ ಹೇಳ್ಬೋದು. ಜಗತ್ತಿನ ಪ್ರಥಮವಾಗಿ ಸಂಸತ್ತು ಅಂದ್ರೆ ಅನುಭವ ಮಂಟಪ. ಅನುಭವ ಮಂಟಪದಲ್ಲಿ ಎಲ್ಲಾ ಸಮುದಾಯದವರಿಗೆ ಪ್ರಾತಿನಿಧ್ಯ ಕೊಟ್ಟು 770 ಶರಣರು ಅಂತ ಹೇಳ್ತೇವೆ. ವಿವಿಧ ವೃತ್ತಿ ಮಾಡುವಂತವರೆಲ್ಲರಿಗೆ ಕೊಟ್ಟು ಎಲ್ಲರೂ ಒಂದೇ ಅನ್ನುವಂತ ಒಂದು ಭಾವನೆ, ಜಾತಿ ರಹಿತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರೂಪದಲ್ಲಿ ಕಾಯ್ದೆ ಮಾಡಿ, ಕಾನೂನು ಮಾಡಿ ಇವತ್ತು ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ಬಂಧುಗಳೇ, ಇವತ್ತು ನಾವೆಲ್ಲರೂ ಆ ಸಂವಿಧಾನ ರಕ್ಷಣೆ ಮಾಡುವಂಥದ್ದು ಮತ್ತೇನ್ ಸಂವಿಧಾನದಲ್ಲಿದೆ ಅದನ್ನು ಅನುಷ್ಠಾನ ಮಾಡುವಂತ ರೀತಿಯಲ್ಲಿ ಇವತ್ತು ನಾವು ಅದಕ್ಕೆ ಸಂಕಲ್ಪ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪಕ್ಷ, ನಮ್ಮ ಸರ್ಕಾರ ಇವತ್ತೇನು 2.5 ವರ್ಷದಿಂದ ನೀವು ನೋಡ್ತಾ ಇದ್ದೀರಿ, ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದೇವೆ. ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಾನ್ಯ DK Shivakumar ಅವರು ಉಪಮುಖ್ಯಮಂತ್ರಿ ಇದ್ದಾರೆ. ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ರಾಹುಲ್ ಗಾಂಧಿ ಅವರು ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ, ದೇಶದಾದ್ಯಂತ ಸುತ್ತಾಡ್ತಾ ಇದ್ದಾರೆ. ಸಂವಿಧಾನ ಉಳಿಸ್ಲಿಕ್ಕೆ, ಬಡವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಇವತ್ತು ಅವ್ರ ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗ್ತದೆ. ಇವತ್ತು ನಮ್ಮ ಹೋರಾಟ ನಿರಂತರವಾಗಿ ನಡೀತದೆ. ಅಧಿಕಾರದಲ್ಲಿ ಇರಬಹುದು, ಅಧಿಕಾರದಲ್ಲಿ ಇರದೇ ಇರಬಹುದು, ಆದರೆ ನ್ಯಾಯ ಕೊಡುವಂತ ಕೆಲಸ, ಇವತ್ತು ಬಡವರಿಗೆ ಶಕ್ತಿಯಾಗಿರುವಂತ ಕೆಲಸ ಇವತ್ತು ನಾವು ಮಾಡುವಂತ ಸಂಕಲ್ಪ ನಾವು ಮಾಡಿದ್ದೇವೆ. ನಾವೆಲ್ಲ ನಿಮ್ ಜೊತೆಯಲ್ಲಿ ಇದೀವಿ ಅನ್ನುವಂತ ಒಂದು ಮಾತನ್ನು ತಮ್ಮೆಲ್ಲರಿಗೆ ಹೇಳಿಕೆ ಬಯಸ್ತಾ ಇದ್ದೇನೆ. ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು, ಕೆಲವೊಂದು ಬಂಡವಾಳಶಾಹಿಗಳು ಸುಳ್ಳು ಹೇಳಿ ಮೋಸ ಮಾಡಿ ವಂಚನೆ ಮಾಡಿ ಜನರಿಗೆ ದಾರಿ ತಪ್ಪಿಸುವಂತ ಒಂದು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಅವರ ಸುಳ್ಳಿಗೆ, ಅವರ ಮೋಸಕ್ಕೆ, ಅವರ ವಂಚನೆಗೆ ಇವತ್ತು ಅಸತ್ಯ ಅವರ ಮನೆ ದೇವರೇ ಸುಳ್ಳು ಅಂತ ಹೇಳ್ಬೋದು. ಕೆಲವರು ನಮ್ಮಲ್ಲೂ ಇದ್ದಾರೆ, ನಾವು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಸುಳ್ಳೇ ಸತ್ಯ ಅನ್ನುವಂಥ ರೀತಿಯಲ್ಲಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಯಾರು ಸೇವೆ ಮಾಡ್ತಾರೆ, ಯಾರು ಕಟಿಬದ್ಧರಾಗಿದ್ದಾರೆ ಅಂತವ್ರ ಬಗ್ಗೆನೇ ಅಪಪ್ರಚಾರ ಮಾಡುವಂತ ಕೆಲಸನೂ ಮಾಡ್ತಾರೆ. ಅವ್ರ ಬಗ್ಗೆ ಎಚ್ಚರಿಕೆಯಿಂದಿರಿ. ಅವರಿಗೆ ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಗೊತ್ತಿಲ್ಲ, ತಾವೇ ಪರಿಶೀಲನೆ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ 2.5 ವರ್ಷ ಆಗಿದೆ. ಹಗಲಿರುಳು ಶ್ರಮ ಮಾಡ್ತಾ ಇದ್ದೇವೆ, ಅನೇಕ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದೇವೆ. ಬೀದರ್ ಜಿಲ್ಲೆ ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗಲಿಕ್ಕೆ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಿದ್ದೇವೆ. 371J ಅಡಿಯಲ್ಲಿ ಎಲ್ಲಾ ಸರ್ಕಾರಿ ಶಾಲೆ, ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜುಗಳಿರ್ಬೋದು, ಪದವಿ ಕಾಲೇಜು, ವಿಶ್ವವಿದ್ಯಾಲಯ, ಅಲ್ಲಿ ಏನು ಕೋಣೆಗಳು ಬೇಕು, ಅಲ್ಲಿ ಮೂಲಭೂತ ಸೌಕರ್ಯಗಳು ಬೇಕು, ಪೀಠೋಪಕರಣ, ಪಾಠೋಪಕರಣ, ಅವರಿಗೆ ಆಟದ ಮೈದಾನ, ಅವರಿಗೆ ಕಂಪ್ಯೂಟರ್ ಲ್ಯಾಬ್ ಕೊಡುವಂಥದ್ದು, ಎಲ್ಲಾ ರೀತಿಯ ಸೌಕರ್ಯಗಳು ಕೊಡಲಿಕ್ಕೆ ಇಲ್ಲಿವರೆಗೆ 2.5 ವರ್ಷದಲ್ಲಿ ಇವತ್ತು ನಾವು ಪ್ರತಿ ವರ್ಷ ಹೆಚ್ಚುವರಿ ಅನುದಾನ ಅಂತ ಹೇಳಿದ್ರೆ ಸುಮಾರು ಶಿಕ್ಷಣಕ್ಕೆ 500 ಕೋಟಿ ರೂಪಾಯಿ ಕಲ್ಯಾಣ ಕರ್ನಾಟಕದಲ್ಲಿ ಬರೀ ಶಿಕ್ಷಣಕ್ಕೆ ಬೀದರ್ ಜಿಲ್ಲೆಗೆ ಅನುದಾನ ತಂದು ಇವತ್ತು ಬೇರೆ ಪಡಿಸಿ ವಸತಿ ಶಾಲೆಗಳು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಸತಿ ಶಾಲೆ ಇದೆ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಇದೆ. ಹೊಸ ವಸತಿ ಶಾಲೆಗಳು ಸುಮಾರು ಇವತ್ತು 150 ಕೋಟಿ ರೂಪಾಯಿಗಿಂತಲೂ ಹೆಚ್ಚಿನ ಅನುದಾನದಲ್ಲಿ ಇವತ್ತು ಪಬ್ಲಿಕ್ ಸ್ಕೂಲ್ ಏನಿದಾವೆ, ಖಾಸಗಿ ಶ್ರೀಮಂತರ ಮಕ್ಕಳು ಯಾವ ಶಾಲೆಯಲ್ಲಿ ಓದ್ತಾರೆ ಅದಕ್ಕಿಂತಲೂ ಉತ್ತಮವಾಗಿ ಮೂಲಭೂತ ಸೌಕರ್ಯಗಳು ಕೊಡಬೇಕು ಅಂತ ಹೇಳಿ ಆ ಕಟ್ಟಡಗಳನ್ನು ನಿರ್ಮಾಣ ಮಾಡುವಂತ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ವಸತಿ ಶಾಲೆಯಲ್ಲಿ PUC ಪ್ರಾರಂಭ ಮಾಡಿದ್ದೇವೆ. ಸುಮಾರು KPS ಶಾಲೆಗಳು ಇವತ್ತು ಕೆಪಿಎಸ್ ಶಾಲೆಗಳು ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಬೀದರ್ ಜಿಲ್ಲೆ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಮಂಜೂರಾತಿ ಮಾಡಿಸಿಕೊಂಡಿದ್ದೇನೆ. ವಸತಿ ನಿಲಯಗಳು ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತೆಲ್ಲರಿಗಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗಂತೂ ಯಾರು ಇವತ್ತು ಎಷ್ಟೇ ಮಕ್ಕಳಿದ್ರು ಬೇಡಿದಷ್ಟು ಎಷ್ಟು ಜನ ಬರ್ತಾರೆ ಅವರೆಲ್ಲರಿಗೂ ಕೊಡಬೇಕು ಅನ್ನುವಂಥ ಕಾಯ್ದೆ ಮಾಡಿದಂಥದ್ದು ನಮ್ಮ ಸರ್ಕಾರ ಅಂತಲೇ ನಾನು ತಮ್ಮೆಲ್ಲರಿಗೆ ಬಹಳ ಹೆಮ್ಮೆಯಿಂದ ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೀರಾವರಿ ಯೋಜನೆ ರೈತರಿಗಾಗಿ ಮಾಡುವಂಥದ್ದಕ್ಕೆ ಸುಮಾರು ನಾನು 600 ಕೋಟಿ ರೂಪಾಯಿ ಅನುದಾನ ಹೆಚ್ಚುವರಿಯಾಗಿ ತಂದಿದ್ದೇನೆ. ಇವತ್ತು ವಿದ್ಯುತ್ನಲ್ಲಿ ಸೋಲಾರ್ ವಿದ್ಯುತ್ ಇಲ್ಲಿ ಉತ್ಪಾದನೆ ಮಾಡಿ ಸಾವಿರಾರು ಜನರಿಗೆ ಉದ್ಯೋಗ ಕೊಡಬೇಕು ಅನ್ನುವಂಥ ಒಂದು ಯೋಜನೆಯನ್ನು ಇವತ್ತು ಇಲ್ಲಿ ಜಾರಿಗೆ ತರ್ತಾ ಇದ್ದೇವೆ. ಆರೋಗ್ಯದ ಕ್ಷೇತ್ರದಲ್ಲಿ ಸಹಿತ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು, ತಾಲೂಕು ಆರೋಗ್ಯ ಕೇಂದ್ರಗಳಿರ್ಬೋದು, ಅವೆಲ್ಲದಕ್ಕೆ ಬಡವರಿಗೆ ಉಚಿತವಾಗಿ ಅವರಿಗೆ ಇವತ್ತು ಆರೋಗ್ಯದ ಸೇವೆ ಸಿಗಬೇಕು ಅನ್ನುವಂಥದ್ದು, ಅವರಿಗೆ ದುಬಾರಿ ವೆಚ್ಚದಲ್ಲಿ ಖಾಸಗಿ ಆಸ್ಪತ್ರೆಗೆ ಅವ್ರು ಹೋಗಬಾರ್ದು ಅನ್ನುವಂಥ ರೀತಿಯಲ್ಲಿ ಎಲ್ಲಾ ರೀತಿಯ ಸೂಪರ್ ಸ್ಪೆಷಾಲಿಟಿ ವ್ಯವಸ್ಥೆಯನ್ನು ಇಲ್ಲಿ ಇವತ್ತು ನಾವು ಬೀದರ್ ಜಿಲ್ಲೆಯಲ್ಲಿ ಮಾಡುವಂತ ಯೋಜನೆಯನ್ನು ಹಾಕಿಕೊಂಡಿದ್ದೇನೆ. ಬಹಳ ದಿವಸದಿಂದ ನನೆಗುದಿಗೆ ಬಿದ್ದಂತ ಜಿಲ್ಲಾ ಸಂಕೀರ್ಣ ಕಟ್ಟಡ ಪ್ರಾರಂಭ ಮಾಡಿದ್ದೇವೆ, ವಿಮಾನಯಾನ ಪ್ರಾರಂಭ ಮಾಡಿದ್ದೇವೆ. ಇನ್ನು ರೈತರಿಗೆ ಏನು ಬೆಳೆ ನಷ್ಟ ಆಗಿದೆ, ಆ ನಷ್ಟಕ್ಕೆ ಈಗಾಗಲೇ ಸುಮಾರು 140 ಕೋಟಿ ರೂಪಾಯಿ ಅವರವರ ಖಾತೆಯಲ್ಲಿ ಜಮಾ ಮಾಡಲಿಕ್ಕೆ ಜಮಾ ಮಾಡಿದ್ದೇವೆ. ಇನ್ನು 130 ಕೋಟಿ ರೂಪಾಯಿ ಸರ್ಕಾರ ನಾವೇನು ಕೊಡ್ತಾ ಅಂತ ಹೇಳಿದ್ದೇವೆ ಹೆಚ್ಚುವರಿಯಾಗಿ. ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ರಾಜ್ಯದಾದ್ಯಂತ ಅದಕ್ಕೆ ಟ್ರಿಗರ್ ಮಾಡ್ತಾ ಇದ್ದಾರೆ. 3 ದಿವಸ ಒಳಗಾಗಿ ಈ 270 ಕೋಟಿ ರೂಪಾಯಿ ಅವರವರ ಖಾತೆಯಲ್ಲಿ ಹಣ ಜಮಾ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತು ಅಂಬೇಡ್ಕರ್ ನಿಗಮದಿಂದ ನೇರ ಸಾಲ ಇರ್ಬೋದು, ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಮೈನರ್ ಇರಿಗೇಷನ್ ಮಾಡಿಕೊಟ್ಟಿದ್ದೇವೆ, ಸ್ವಸಹಾಯ ಸಂಘಗಳಿಗೆ ಸಹಾಯ ಮಾಡ್ತಾ ಇದ್ದೇವೆ. ಹಾಗೆ ಇದರ ಜೊತೆಯಲ್ಲಿ ಬೀದರ್ನಲ್ಲಿ ಒಂದು ಸುಂದರವಾದಂತಹ ಭವ್ಯವಾದಂತಹ ಅಂಬೇಡ್ಕರ್ ಭವನ್ ಬೇಕು ಅಂತ ತಾವೆಲ್ಲ ಕೇಳಿದಿರಿ. ಇವತ್ತು ಅನಿಲ್ ಬಿಲ್ಲಾರ್, ವಿನೋದ್ ಅಪ್ಪೆ ಇವರೆಲ್ಲ ಸುಮಾರು ಜನ ಎಲ್ಲ ನನ್ನ ಗಮನಕ್ಕೆ ತಂದಿದ್ದಾರೆ. ಹೀಗಾಗಿ ನಾನು ನನ್ನ ಒಂದು ಅನುದಾನದಲ್ಲಿ ಬೀದರ್ನಲ್ಲಿಯೂ ನಿವೇಶನ, ಈಗಾಗಲೇ ಒಂದು ನಿವೇಶನ ನೀವು ಹೇಳಿದಿರಿ, BSNL ಪಕ್ಕದಲ್ಲಿ ಒಂದು ನಿವೇಶನ ಇದೆ, ಅದು ಡೆಮಾಲಿಷ್ ಮಾಡಿ ಹೊಸದಾಗಿ ಕಟ್ಟಬೇಕು ಅಂತ ಹೇಳಿ, ಅದು ಸರ್ಕಾರದ ನಿವೇಶನ ಇರಬೇಕು ಅಂತ ಸರ್ಕಾರ ನಿವೇಶನದಲ್ಲಿ ಕೊಡಬಹುದು ನಾವು. ಸರ್ಕಾರಿ ನಿವೇಶನದಲ್ಲಿ ಒಂದು ಭವ್ಯವಾದಂತಹ ಸುಂದರವಾದಂತಹ ಅಂಬೇಡ್ಕರ್ ಭವನ್ ಕಟ್ಟಡ ಈ ಬೀದರ್ ನಗರದಲ್ಲಿ ನಾನು ರಹೀಂ ಖಾನ್ ಕೂಡಿ ಮಾಡ್ತೀವಿ ಅಂತ ಹೇಳಿ ತಮ್ಮೆಲ್ಲರಿಗೆ ಹೇಳಿಕೆ ಬಯಸ್ತೇನೆ. ಈಗಾಗಲೇ ಮೊನ್ನೆ ಅಣದೂರದಲ್ಲಿ ಒಂದು ಘೋಷಣೆ ಮಾಡಿದ್ದೇನೆ. ಆ ಒಂದು ಕಾಮಗಾರಿಯನ್ನು ಮಾಡಲಿಕ್ಕೆ ಎಲ್ಲಾ ರೀತಿಯ ವಿನ್ಯಾಸ ತಯಾರು ಮಾಡ್ತಾ ಇದ್ದಾರೆ, ಅನುಭವ ಮಂಟಪನೂ ಮಾಡ್ತಾ ಇದ್ದಾರೆ ಬಸವ ಕಲ್ಯಾಣದಲ್ಲಿ. ಈಗ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ಈ ಒಂದು ದಿವಸ ಸಂವಿಧಾನ ದಿನಾಚರಣೆ ದಿವಸ, ನಾವು ನೀವೆಲ್ಲರೂ ಕೂಡಿ ಸಂಕಲ್ಪ ಮಾಡೋಣ. ಯಾವುದೇ ಪರಿಸ್ಥಿತಿಯಲ್ಲಿ ಜಗತ್ತಿನ ಯಾವುದೇ ಶಕ್ತಿ ನಮ್ಮ ಸಂವಿಧಾನಕ್ಕೆ ಟಚ್ ಮಾಡಲಿಕ್ಕೆ ಆಗೋದಿಲ್ಲ, ಇದನ್ನು ಯಾವುದೇ ರೀತಿಯಲ್ಲಿ ಇದಕ್ಕೆ ಹೆಚ್ಚು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಎನ್ನುವಂಥ ಮಾತನ್ನು ಹೇಳಿ, ಇದನ್ನು ಸಂರಕ್ಷಣೆ ಮಾಡುವುದರ ಜೊತೆಯಲ್ಲಿ ಯಥಾವತ್ತಾಗಿ ಅನುಷ್ಠಾನ ಮಾಡಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ಎಲ್ರಿಗೂ ಶುಭವನ್ನು ಹಾರೈಸಿ, ನನಗೆ ಮತ್ತೆ ಬೆಂಗಳೂರಿಗೆ ಹೋಗಬೇಕಾಗಿದೆ. ಈಗ 12:30 ಗಂಟೆಗೆ ನಮ್ಮ ಇವತ್ತು ಏರ್ಪೋರ್ಟ್ಗೆ ಹೋಗಬೇಕು ಹೈದರಾಬಾದ್. ಅದಕ್ಕಾಗಿ ಇವತ್ತು ಯಾರ್ಯಾರು ಸೇವೆ ಮಾಡಿದ್ದಾರೆ ಅವರಿಗೆ ಸನ್ಮಾನ ಮಾಡಿದ್ದೇವೆ. ಮತ್ತೆ ಮುಂದೆನೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವರಿಗೆ, ನಮ್ಮ ಸಂಜೀವ್ ಕುಮಾರ್ ಅವರಿಗೆ ರಾಜ್ಯ ಉಪಾಧ್ಯಕ್ಷರು, ಕ್ರೈಸ್ತ ಅಭಿವೃದ್ಧಿ ನಿಗಮ ಇದೆ. ಮತ್ತು ಅದೇ ರೀತಿ ಗೋವಿಂದ್ ಪೂಜಾರಿ, ಕಾಳಿದಾಸ್ ಸೂರ್ಯವಂಶಿ ಒಳ್ಳೆ ಕಲಾವಿದರು. ಬುದ್ಧ ಬಸವ ಅಂಬೇಡ್ಕರ್ ಅವರ जाने माने गायक भी है सर, आपको पता होगा, बहुत सेवा कर रहे हैं। हमारा दायित्व बनता है कि उनका भी यहाँ पे सम्मान हो।